ಇನ್ನು ಕಾಂಗ್ರೆಸ್ ಪಾಳಯದಲ್ಲಿ ಕೊಲೆಗೆ ಸಂಚು ಮತ್ತು Honey Trap ಯತ್ನ ವಿಚಾರ ಸಂಚಲನ ಸೃಷ್ಟಿ ಮಾಡಿದೆ. ಬೆಂಗಳೂರು ಮೂಲದ ಪ್ರಭಾವಿಯಿಂದ ಎಪ್ಪತ್ತು ಲಕ್ಷ ಸುಪಾರಿ ನೀಡಲಾಗಿದೆ ಅಂತ ರಾಜಣ್ಣ ಪುತ್ರ ಬಾಂಬ್ ಸಿಡಿಸಿದ್ದಾರೆ. ಇನ್ನು ಮಹಾನ್ ನಾಯಕನನ್ನ ಪೊಲೀಸರು ಹುಡುಕ್ಲಿ ಅಂತ ಸತೀಶ್ ಜಾರಕಿಹೊಳಿ ಆಗ್ರಹಿಸಿದ್ದಾರೆ.
ಕೊಲೆಗೆ ಸಂಚು, Honey Trap ಯತ್ನದ ಹಿಂದೆ ಪ್ರಭಾವಿ. ಬೆಂಗಳೂರು ಮೂಲದ ಪ್ರಭಾವಿಯಿಂದ ಎಪ್ಪತ್ತು ಲಕ್ಷ ಸುಪಾರಿ. ರಾಜಣ್ಣ ಪುತ್ರನ ಕೊಲೆಗೆ ಸಂಚು, ರಾಜಣ್ಣಗೆ Honey Trap ಯತ್ನ. ಎರಡೂ ಪ್ರಕರಣದಲ್ಲೂ ಪ್ರಭಾವಿಯೊಬ್ಬರ ಕೈವಾಡ ಇದೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ನಿನ್ನೆ ತುಮಕೂರು ಎಸ್ಪಿಗೆ ದೂರು ನೀಡಿರುವ ಎಂಎಲ್ಸಿ ರಾಜೇಂದ್ರ, ನನ್ನ ಕೊಲೆಗೆ ಯತ್ನ ನಡೆದಿದೆ, ಬೆಂಗಳೂರು ಮೂಲದ ಪ್ರಬಲ ವ್ಯಕ್ತಿಗಳು ಪಿತೂರಿ ನಡೆಸಿ ಕಾನೂನು ಬಾಹಿರ ಕೃತ್ಯ ನಡೆಸೋದಕ್ಕೆ ಸುಪಾರಿ ನೀಡಿದ್ದಾರೆ. ಇದಕ್ಕಾಗಿ ಎಪ್ಪತ್ತು ಲಕ್ಷ ನೀಡಲಾಗಿದ್ದು, ದುಷ್ಕರ್ಮಿಗಳು ಐದು ಲಕ್ಷ ಅಡ್ವಾನ್ಸ್ ಪಡೆದಿದ್ದಾರೆ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಸದ್ಯ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ನೇತೃತ್ವದಲ್ಲಿ ತಂಡ ರಚನೆಯಾಗಿದ್ದು ತನಿಖೆ ಚುರುಕುಗೊಂಡಿದೆ. ಹಾಗಿದ್ರೆ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿರುವುದು ಏನು ಅಂದ್ರೆ, ಸೋಮ, ಭರತ್, ಅಮಿತ್, ಗುಂಡಾ ಮತ್ತು ಯತೀಶ್ ಐವರು ಆರೋಪಿಗಳು ಎಪ್ಪತ್ತು ಲಕ್ಷಕ್ಕೆ ಡೀಲ್ ಕುದುರಿಸಿ ಐದು ಲಕ್ಷ ಮುಂಗಡ ಪಡೆದಿದ್ರಂತೆ. ಕೊಲೆಗೆ ಸಂಚು ರೂಪಿಸಿದ್ದು ಆಡಿಯೋದಲ್ಲಿದೆ. ರಾಜೇಂದ್ರರ ಮಗಳ ಜನ್ಮದಿನದಂದೇ ಹತ್ಯೆಗೆ ಸ್ಕೆಚ್ ಹಾಕಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ಅದು ಸಾಧ್ಯವಾಗಿಲ್ಲ. ಹತ್ಯೆಗೆಂದೇ ಹೊಸ ಕಾರು, ಶಸ್ತ್ರಾಸ್ತ್ರ ಖರೀದಿಸಿದ್ದ ಆರೋಪಿಗಳು ಮಧುಗಿರಿ, ತುಮಕೂರು ಹಾಗೂ ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ರಾಜೇಂದ್ರ ಚಲನವಲನಗಳ ಬಗ್ಗೆ ಅಪ್ಡೇಟ್ ಮಾಡ್ತಾ ಇದ್ರಂತೆ. ಇದರ ಹಿಂದೆ ಉನ್ನತ ಮಟ್ಟದ ರಾಜಕಾರಣಿಗಳ ಕೈವಾಡ ಇದೆ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿದೆ.
ಅದು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು, ಅದರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಬರುತ್ತೆ. ಅವರು ಸುಪಾರಿ ಕೊಟ್ಟಿದ್ದಾರೆ, ಹೊಡಿಬೇಕು, ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ. ಸೊ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ.
ಪ್ರಭಾವಿ ಯಾರೆಂದು ತನಿಖೆಯಾಗಲಿ ಗೊತ್ತಾಗುತ್ತೆ ಎಂದ ಮಹದೇವಪ್ಪ. ಕೊಲೆ ಸಂಚಿನ ಹಿಂದೆ ಪ್ರಭಾವಿ ಇದ್ದಾರೆ ಅಂತ ಆರೋಪಿಸಿರುವ ರಾಜೇಂದ್ರ ದೂರಿನ ಬಗ್ಗೆ ಸಚಿವ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯಿಸಿದ್ದಾರೆ. ಪ್ರಭಾವಿ ಯಾರಂತ ನಾನು ಹೇಳಲು ಆಗಲ್ಲ, ತನಿಖೆಯಾಗಲಿ ಗೊತ್ತಾಗುತ್ತೆ ಎಂದಿದ್ದಾರೆ.
ಓಕೆ, ಯಾರು ಸರ್ ಅವ್ರ ಪ್ರಭಾವಿ? ಎಷ್ಟು ಪ್ರಭಾವಿ?
How how can I say?
ಮುಖ್ಯಮಂತ್ರಿ ಆಪ್ತ ಸಚಿವರಿಗೆ ಅವ್ರ ಮಗನಿಗೆ ರಕ್ಷಣೆ ಇಲ್ಲ.
ಅವಾಗಂತ ಕೊಟ್ಟಿದ್ದಾರೆ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ. ಅದು ಎಷ್ಟು ಮಟ್ಟ ಸತ್ಯ ಸತ್ಯತೆಗಳು ತನಿಖೆ ನಂತರನೇ ಅಲ್ವಾ?
ಆ ಮಹಾನ್ ನಾಯಕನನ್ನ ಪೊಲೀಸರೇ ಹುಡುಕಲಿ ಎಂದ ಸತೀಶ್. ಇನ್ನು Honey Trap ಯತ್ನ ಕೇಸ್ನಲ್ಲೂ ಮಹಾನ್ ನಾಯಕನ ಪಾತ್ರವಿದೆ ಅಂತ ಕೈ ನಾಯಕರೇ ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ಸತೀಶ್ ಜಾರಕಿಹೊಳಿ, ಪೊಲೀಸರು ಆ ಮಹಾನ್ ನಾಯಕನನ್ನ ಹುಡುಕಲಿ ಅಂತ ಜಾಣ ಉತ್ತರ ನೀಡಿದ್ದಾರೆ. ಸಿಐಡಿ ತನಿಖೆ ಮಾಡ್ತಾ ಇದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ನಾವೇ ನಾವೆಲ್ಲಿ ನಾವು ನಮಗೆ ನಾವೆಲ್ಲಿ ಹುಡುಕೋದು ಇವರಿಗೆ? ಹುಡುಕ್ಲಿಕ್ಕೆ ಟೈಮ್ ಬೇಕಾಗ್ತೈತೆ, ಪೊಲೀಸ್ ಹುಡುಕ್ಲಿ.
ನಿಮ್ಮ ಪೊಲಿಟಿಕಲ್ ನಾಲೆಡ್ಜ್ ಏನಾದ್ರು ಗೊತ್ತಾ ಸರ್, ಆ ಥರದವ್ರು ಯಾರು ಇದ್ದಾರೆ ರಾಜ್ಯದಲ್ಲಿ?
ಸುಮಾರು ಇದ್ದಾರೆ ದೇಶದಲ್ಲಿ, ಸುಮಾರು ಇದ್ದೇ ಇರ್ತಾರೆ. ಈ ಮತ್ತು ಆದದ ಘಟನೆಗಳು ಕೂಡ ಇದೆ. ಬೇರೆ ದೇ ಬೇರೆ ರಾಜ್ಯಗಳಲ್ಲಿ ಆಗಿದೆ, ನಮ್ಮ ರಾಜ್ಯಗಳಲ್ಲಿ ಆಗಿದೆ, ಸುಮಾರು ಕಡೆ ಆಗಿದ್ದು ಉದಾಹರಣೆಗಳು ಇದೆ. ಸೊ ಇವರೇ ಅವರೇ ಅಂತ ಹೇಳಲಿಕ್ಕೆ ಆಗೋಲ್ಲ. ಸೊ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಮಾಡಲಿ.
ಇನ್ನೂ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡುವಾಗನೂ ಏನು ಹೇಳೋದಿಲ್ಲ ಅವರು. ತನಿಖೆ ಸಂಪೂರ್ಣ ಆದಮೇಲೆ ಹೇಳ್ತಾರೆ.
ಹನಿ ಟ್ರ್ಯಾಪ್ನ ಒಳ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿದೆ ಎಂದ ಶೆಟ್ಟರ್. ಹನಿ ಟ್ರ್ಯಾಪ್ನ ಒಳ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿದೆ ಎಂದಿರುವ ಸಂಸದ ಜಗದೀಶ್ ಶೆಟ್ಟರ್ ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಹನಿ ಟ್ರ್ಯಾಪದ್ದು ಬಹಳಷ್ಟು ಒಳಗಿನ ವಿಚಾರಗಳು ಇದಾವೆ. ಅದು ಮುಖ್ಯಮಂತ್ರಿಗೆ ಗುರ್ತಿದೆ, ಡಿ ಕೆ ಶಿವಕುಮಾರ್ ಗುರ್ತಿದೆ. ಬಹುಶಃ ಏನೋ ಒಂದು ಒಳಗೆ ಏನೋ ನಡೀತಾ ಇದೆ. ಇದನ್ನು ಮುಚ್ಚಿ ಹಾಕುವಂತದ್ದಾಗ್ಲಿ Honey Trap, ಅಥವಾ Honey Trap ಬಹಳ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆದ್ರೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದ, ಯಾರ್ಯಾರು ಹೊರಗೆ ಬರ್ತಾರೆ ಹೆಸರುಗಳು, ಅದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗ್ತದೆ.
ಈ ಮಧ್ಯೆ ಮುಂದಿನ ವಾರ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ ಸುರ್ಜೇವಾಲಾ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಸಚಿವರ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಲಿರುವ ಸುರ್ಜೇವಾಲಾ Honey Trap ಪ್ರಕರಣದ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. Bureau report, T V nine.